ನನ್ನ ಆತ್ಮೀಯ ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು, ನಮಸ್ಕಾರಗಳು. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಈಗ ಸಂಜೆ ಟೈಮ್ ಆತಂದ್ರೆ ಏನರ ಒಂದು ಸ್ನ್ಯಾಕ್ಸ್ ಬೇಕು ಅನಿಸ್ತತಿ. ಚಹಾ ಕುಡಿಕಿಂತ ಮುಂಚೆ ಆಗಲಿ, ಇಲ್ಲ ಚಹಾ ಕುಡಿದ ಬಳಿಕ ಆಗಲಿ, ಬ್ಯಾಡ್ಸಕೊಂಡ್ರೆ ಏನರ ಒಂದು ಮನ್ಯಾಗ ಒಂದು ಸ್ನ್ಯಾಕ್ಸ್ ಬೇಕಲ್ವ ಸ್ನೇಹಿತರೆ. ಅದಕ್ಕೋಸ್ಕರ ಇವತ್ತು ನಾನು ಫ್ರೆಂಚ್ ಫ್ರೈ ಮತ್ತು ಅದ್ರ ಜೊತೆ ಹಚ್ಕೊಳಕತ್ತ ಟೊಮೆಟೊ ಸಾಸ್ ಅದನ್ನು ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವೇನಾದರೂ ನಮ್ಮ ಚಾನಲ್ ಹೊಸ್ದಾಗಿ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಆಮೇಲೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಬನ್ನಿ, ಫ್ರೆಂಚ್ ಫ್ರೈ ಮತ್ತು ಟೊಮೆಟೊ ಸಾಸ್ ಯಾವ ರೀತಿ ಮಾಡೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ನೋಡಿರಿ, ಬಟಾಟಿ ಆಲೂಗಡ್ಡೆ 4 ಆಲೂಗಡ್ಡೆ ತೊಗೊಂಡೀನಿ ರೀ. ಮತ್ತು ಇದನ್ನಂತೆ ಟೊಮೆಟೊ ಒಂದು ಪಾವು ಕಿಲೋ ಟೊಮೆಟೊ ತೊಗೊಂಡ್ರಿ. ಮತ್ತು ಕೆಂಪು ಖಾರ ಪುಡಿ, ಚಿಲ್ಲಿ ಪೌಡ್ರ್, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸಕ್ಕರೆ, ಮತ್ತು ಇದನ್ನು ರೀ ಕಾರ್ನ್ಫ್ಲವರ್, ಮತ್ತು ಒಂದು ಲಿಂಬೆಹಣ್ಣು ತೊಗೊಂಡೀನಿ ರೀ. ಈಗ ಮೊದಲು ಏನೈತ್ರಲ್ಲ ಈಗ ಬಟಾಟಿ ಆಲೂಗಡ್ಡೆ ಮ್ಯಾಗಿನ ಸಿಪ್ಪಿ ಮೊದಲು ತಗೊಂಡ್ರೆ ಚೆನ್ನಾಗಿ ಪೂರ್ತಿ ಅದ್ರ ಮ್ಯಾಗಿರೋ ಸಿಪ್ಪಿನ ಸಂಪೂರ್ಣ ತಕ್ಕೋಬೇಕ್ರಿ. ಅದನ್ನು ಒಂದು ಚೂರು ಉಳಿಸ್ಬಾರ್ದು ರೀ. ಪೂರ್ತಿ ಕ್ಲೀನಾಗಿ ತಕ್ಕೊಂಡು ಬಳಿಕ ಮುಂದೆ ಏನು ಮಾಡೋದು ನಾನು ನಿಮ್ಗೆ ಹೇಳ್ತೀನಂತ ನೋಡಿರಿ ಯಾವ ರೀತಿ ತಕ್ಕೋಬೇಕತ್ತ. ಈಗ ಒಂದು ಮನೆಯಲ್ಲಿರುವಂಥ ಯಾವುದಾದ್ರೂ ಒಂದು ಇದನ್ನು ತೊಗೊಂಡು ತಕ್ಕೊಳ್ಳೋದ್ರಿ. ಹಾಂ ರೀ, ಈಗ ನೋಡಿರಿ ಪೂರ್ತಿ ತಗೊಂಡೈತೆ ನೋಡ್ರಿ. ಈಗ ಎಷ್ಟು ಪೂರ್ತಿ ನೈಸ್ ಆಗೈತ್ರಲ್ಲ. ಈಗ ಇನ್ನೊಂದು ತಗೊಳತ್ತೀನಿ ನೋಡಿರಿ. ಅದೇ ರೀತಿ ಎಲ್ಲ ಬಟಾಟೆಗಳನ್ನು ತಕ್ಕೋತೀನಿ ರೀ. ತಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ರೀ. ನೋಡ್ರಿ, ಈಗ ತಕ್ಕೊಂಡು ನೋಡ್ರಿ, ತಕ್ಕೊಂಡು ಹೋದ್ರೆ ನೀರನ್ನೇ ಹಾಕೋದ್ರಿ. ನೀರನ್ನೇ ಯಾಕೆ ಹಾಕೋದಂದ್ರೆ ರೀ, ನೀರನ್ನೇ ಹಾಕೋದ್ರಿಂದ ಬಟಾಟೆ ಆಲೂಗಡ್ಡೆ ಕಪ್ಪಾಗೋದಿಲ್ಲ ರೀ. ಈಗ ಅದನ್ನ ತೊಳ್ಕೊಂಡಿನಿ ರೀ ಸ್ವಚ್ಛಾಗಿ. ಅದನ್ನ ತೊಳ್ಕೊಂಡು ಪಕ್ಕದಾಗ ಒಂದು ಪ್ಲೇಟ್ನಾಗ ಇಟ್ಕೊಂಡಿನಿ ರೀ. ಈಗ ಅದನ್ನ ಒರೆಸ್ಕೊಳ್ಳೋಣ್ರಿ. ಯಾಕಂದ್ರೆ ಒಣಗ್ಬೇಕ್ರಿ ಅದು, ಒಂದು ಸ್ವಲ್ಪ ಹಸಿ ಇರಬಾರ್ದು, ಸಂಪೂರ್ಣ ಒಣಗಬೇಕು. ಯಾಕೆ ಒಣಗ್ಬೇಕಂದ್ರೆ ಅದನ್ನ ಕಟ್ ಮಾಡ್ಕೊಳಕ್ಕೆ ನಮ್ಗೆ ಅನುಕೂಲ ಆಕತ್ರಿ. ಒಣಗಿತಂದ್ರೆ ಹಸಿ ಇತ್ತಂದ್ರೆ ಜರಿತೈತ್ರಿ ಅದು. ಅದಕ್ಕೆ ಜರಿಬಾರತ್ ನಾವು ಏನು ಮಾಡ್ಬೇಕಂದ್ರೆ ಅದನ್ನ ಒರೆಸ್ಕೋಬೇಕ್ರಿ. ಈಗ ಒರೆಸ್ಕೊಂಡಿರೋದನ್ನ ಆಲೂಗಡ್ಡೆ ಈಗ ಏನೈತಲ್ಲ ನೋಡ್ರಿ ಯಾವ ರೀತಿ ಒರೆಸ್ಕೊಳತ್ತೀರಿ. ಈಗ ನೋಡ್ರಿ, ಪೂರ್ತಿ ಅದನ್ನೆಲ್ಲ ತೊಳ್ಕೊಂಡು ಬಳಿಕ ನಾನೀಗ ಚಾಕುವಿಂದ ಒತ್ತಡ ಕಟ್ ಮಾಡ್ಕೊಳತ್ತೀನಿ ರೀ. ಈ ಥರ ಯಾವ ರೀತಿ ಕಟ್ ಮಾಡ್ಕೊಳ್ಳೋದಂದ್ರೆ ಉದ್ದುದ್ದಾಗಿ ಮಾಡ್ಕೊಳ್ಳೋದ್ರಿ. ಕಟ್ ಒಂದೇ ಸೈಜಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಒಂದು ಸಣ್ಣದು ಚಿಕ್ಕದು ಮಾಡ್ಕೊಳಂಗಿಲ್ಲ, ಒಂದೇ ಟೈಪ್ ಕರೆಕ್ಟಾಗಿ ಮಾಡ್ಕೊಳ್ಳೋದ್ರಿ. ಮತ್ತು ಮೀಡಿಯಮ್ ಸೈಜ್ ಮಾಡ್ಕೋಬೇಕ್ರಿ. ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ಎಂತರ ತೆಲುಗುನೂ ಇರಬಾರ್ದು, ಮೀಡಿಯಮ್ ಸೈಜ್ ಮಾಡ್ಕೊ. ಇದನ್ನು ಕಟ್ ಮಾಡ್ಕೊಳಕ್ಕೆ ನೀವು ಚಾಕು ಆಗಲಿ, ಮನೆಯಲ್ಲಿರುವ ಈಲಿಗೆ ಆಗಲಿ, ಅವ್ ಥರ ಉಪಯೋಗಿಸಿ ನೀವು ಅದು ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಯಾವ ರೀತಿ ನೋಡ್ರಿ. ಈಗ ಅರ್ಧ ಮಾಡ್ಕೊಂಡಿನಿ, ಈಗ ಇನ್ನೊಂದು ಅರ್ಧ ಮಾಡ್ಕೊಳಕತ್ತೀನಿ ನೋಡ್ರಿ. ಸೆಂಟ್ರ್ನಲ್ಲಿ ಇಟ್ಕೊಂಡು ಅದನ್ನ ಉದ್ದಾಗಿ ಉಳ್ಕೋಬೇಕ್ರಿ ಅದನ್ನು ಪೂರ್ತಿ ನೋಡಿರಿ, ಮೀಡಿಯಮ್ ಸೈಜಾಗಿ ಮಾಡ್ಕೋಬೇಕ್ರಿ. ಇದೇ ರೀತಿ ಎಲ್ಲವನ್ನ ನಾನು ನಿಮ್ಗೆ ಎಂತ ಮಾಡಿ ತೋರಿಸ್ತೀನಿ ಅಂತ ಸಂಪೂರ್ಣವಾಗಿ ಎಲ್ಲ ಕಟ್ ಮಾಡ್ಕೊತೀನಿ. ಈಗ ನಿಮ್ಗೆ ತೋರ್ಸೋದು ನಾನು ಒಂದೇ ತೋರಿಸ್ತೀನಿ ಈಗ ಮಾಡ್ಕೊಳ್ಳೋದು ನೋಡ್ರಿ. ಈಗ ಉದ್ದುದ್ದಾಗಿ ಎರ್ಸ್ಕೊಳತ್ತಿರಲ್ಲ, ಇದೇ ರೀತಿ ಉದ್ದ ಮಾಡ್ಕೋಬೇಕ್ರಿ ಅದನ್ನು. ಈಗ ಮುಗೀತ್ರಿ, ಈಗ ಮಾಡ್ಕೊಳ್ಳೋದು ಮುಗಿದಾಗಿತ್ತು. ಈಗ ಒಂದು ಪೂರ್ತಿ ಮಾಡ್ಕೊಂಡು ಈಗ ಆಲೂಗಡ್ಡೆ ಈಗ ನೋಡ್ರಿ. ಅತಿ ತೆಲುಗು ಮಾಡ್ಕೋಬೇಡ್ರಿ ಸ್ನೇಹಿತರೆ. ಹಾಂ ರೀ, ಅತಿ ಎಂತ ದಪ್ಪನ ಮಾಡ್ಕೋಬೇಡ್ರಿ. ಈಗ ಮುಗೀತ್ರಿ. ಈಗ ನೋಡಿರಿ ಒಂದು ಮಾಡ್ಕೊಂಡು ಅದೇ ರೀತಿ ಎಲ್ಲಾನು ಮಾಡ್ಕೊಂಡಿನಿ ರೀ. ಈಗ ನೀರನ್ನೇ ಹಾಕೀನಿ ರೀ. ಅದನ್ನು ನೀರನ್ನೇ ಹಾಕ್ಕೊಂಡು ಅದನ್ನ ತೊಳಿಬೇಕ್ರಿ. ಇದನ್ನು 3 ಸರ್ತಿ ತೊಳಿಬೇಕ್ರಿ. ಇದು ಯಾಕೆ 3 ಸರ್ತಿ ತೊಳಿಬೇಕಂದ್ರೆ ಇಲ್ಲಿ ಇದರಲ್ಲಿರುವ ಗಂಜಿ ಮತ್ತು ಸ್ಟಾರ್ಚ್ ಅಂತಾರಲ್ಲ, ಅದು ಹೋಗ್ಬೇಕ್ರಿ. ಅದು ಈಗ ನೋಡ್ರಿ, ಒಂದು ಪಾತ್ರೆ ಒಳಗೆ ಒಂದು ಗ್ಲಾಸಷ್ಟು ವಾಟರ್ ನೀರು ಹಾಕೊಂಡಿನಿ ರೀ. ಈಗ ಒಂದು ಸ್ವಲ್ಪ ಒಂದು ಮೀಡಿಯಮ್ ಸೈಜ್ ಕುದಿಬೇಕ್ರಿ ಅದು. ಈಗ ಕುದ್ದೈತ್ರಿ ಅದು. ಈಗ ಏನಂತಾರಲ್ಲ, ಅದು ಕುದ್ದ ಬಳಿಕ ಸ್ವಲ್ಪ ಮೀಡಿಯಮ್ ಸೈಜ್ ಕುದ್ದ ಬಳಿಕ ಒಂದು ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನ್ ಉಪ್ಪು ಹಾಕೋದ್ರಿ. ಉಪ್ಪು ಏನಂತಾರಲ್ಲ, ಅದನ್ನು ಸ್ವಲ್ಪ ಉಪ್ಪು ಹಾಕಿದ ಬಳಿಕ ಸ್ವಲ್ಪ ತಿರುವಾಡ್ಬೇಕು ರೀ. ತಿರುವಾಡಿ ನೀರು ಉಪ್ಪು ಮಿಕ್ಸ್ ಆಗ್ಬೇಕು ರೀ. ಮಿಕ್ಸ್ ಆದ ಬಳಿಕ ಈಗ ನೋಡ್ರಿ, ಒಟ್ಟು ನಾ ಏನು ಬಟಾಟೆಗಳನ್ನು ಆಲೂಗಡ್ಡೆ ಕಟ್ ಮಾಡ್ಕೊಂಡಿರಲ್ಲ, ಆ ಆಲೂಗಡ್ಡೆಗಳನ್ನು ಇದ್ರ ಹಾಕೋತೀನಿ ರೀ. ಹಾಕೊಂಡ ಬಳಿಕ ಏನೈತ್ರಲ್ಲ, ಸ್ವಲ್ಪ ಹೊತ್ತು ಅದನ್ನು ತಿರುವಾಡ್ಕೋಬೇಕು ರೀ. ಅದನ್ನು ತಿರುವಾಡಿದ ಬಳಿಕ ಏನೈತಿ, ಸ್ವಲ್ಪ ಹೊತ್ತು ಒಂದು 10 ನಿಮಿಷ, ಒಂದು 5 ನಿಮಿಷ ಅದನ್ನು ಕುದಿಯಾಕ ಬಿಡ್ಬೇಕು ರೀ. ನೋಡ್ರಿ, ಈಗ ಕುದ್ದೈತ್ರಿ. ಈಗ ಬರ್ಸನ್ ಆಡ್ಸಾಕತ್ತೀನಿ. ಇದು ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ನೊರೆ ಬರೋ ಮಟ್ಟ ಕುದಿಸ್ಬೇಕು ರೀ ಇದನ್ನು. ಈಗ ನೋಡ್ರಿ, ಅದು ಕುದ್ದ ಬಳಿಕ ಏನೈತಿ, ಜಾಳಿ ಇರುವಂಥ ಒಂದು ಪಾತ್ರೆ ಒಳಗೆ ಅದನ್ನು ತೆಗ್ಯಾಕತ್ತೀನಿ ರೀ. ಕೆಳಗಡೆ ಗಾಳಿ ಇರುವಂಥ ಮತ್ತು ತೂತಿರುವಂಥ ಪಾತ್ರೆ ಇರೋದು, ಅದರಲ್ಲಿ ತೆಗ್ಯಾಕತ್ತೀನಿ ರೀ. ಈಗ ಅವತ್ರನ್ನ ತೆಗೆದ ಬಳಿಕ ಏನೈತಿ ನೋಡ್ರಿ, ಯಾವ ರೀತಿ ತಗೊಳಕತ್ತೀನಿ ಅಲ್ಲ, ಎಲ್ಲವನ್ನು ತಕ್ಕೋತೀನಿ ರೀ. ಈಗ ಅದು ತಕೊಂಡ ಬಳಿಕ ಏನೈತಿ, ಅದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತೀನಿ ರೀ. ತಣ್ಣೀರು ಎದಕ್ಕೆ ಹಾಕೋದಂದ್ರೆ ಸ್ವಲ್ಪ ಬಿಸಿ ಬಿಸಿ ಇದನ್ನೈತ್ರಲ್ಲ, ಅದು ಸ್ವಲ್ಪ ಆರ್ಲೆತ್ತ ತಣ್ಣೀರು ಹಾಕ್ತೀವಿ ರೀ. 2-3 ಗ್ಲಾಸ್ ತಣ್ಣೀರು ಹಾಕೊಂಡಿನಿ ರೀ. ಅದಕ್ಕೆ ತಣ್ಣೀರು ಹಾಕಿ ಸ್ವಲ್ಪ ಆರ್ಬೇಕ್ರಿ ಅದು. ಆರು ಸಂಬಂಧ ತಣ್ಣೀರು ಹಾಕೊಂಡಿನಿ ರೀ. ಈಗ ಏನೈತ್ರಲ್ಲ ಸ್ನೇಹಿತರೆ, ಒಂದು ಬುಟ್ಟಿ ಅಥವಾ ಪಾತ್ರೆ ತೊಗೊಳದ್ರಿ. ಪಾತ್ರೆ ತೊಗೊಂಡು ಅರ್ವಿ ಹಾಕಿ ಆ ಅರ್ವಿ ಮ್ಯಾಗ ಇವತ್ತನ್ನೆಲ್ಲ ಬಟಾಟೆಗಳನ್ನು ಏನೈತಿ ಆಲೂಗಡ್ಡೆಗಳನ್ನು ಹಾಕೋದ್ರಿ. ಕುದಿಸಿದ ಆಲೂಗಡ್ಡೆಗಳನ್ನು ಹಾಕಿದ ನಂತರ ಏನೈತಿ, ಅದನ್ನು ಅರ್ವಿಲೇ ಪೂರ್ತಿ ಸಂಪೂರ್ಣ ಒರೆಸ್ಬೇಕು ರೀ. ಇದು ಯಾಕೆ ಒರೆಸ್ಬೇಕಂದ್ರೆ ಅದ್ರೊಳಗಿರೋ ನೀರಿನ ಅಂಶ ಎಲ್ಲ ಹೋಗ್ಬೇಕು ಸ್ನೇಹಿತರೆ, ಅದ್ರದ್ದು ಒರೆಸ್ಬೇಕು ರೀ. ಒರೆಸೋದಾದ ನಂತರ ಹಾಲ್ನಾಗ ಏನೈತಿ ಫ್ಯಾನ್ಗಳಿಗೆ ಅದನ್ನು ಒಣಗಾಕ ಆರಾಕ ಬಿಡ್ಬೇಕು ರೀ. ಇದೊಂದು ಅರ್ಧ ಗಂಟೆ ಬಿಡ್ಬೇಕು ಸ್ನೇಹಿತರೆ. ಈ ಅರ್ಧ ಗಂಟೆ ಒಳಗೆ ಏನೈತಿ, ನಾವು ಅಲ್ಲಿವರೆಗೂ ನಾವು ಇಲ್ಲಿ ಟೊಮೆಟೊ ಸಾಸ್ ಮಾಡ್ಕೊಂಡ್ರಿ. ಆ ಟೊಮೆಟೊ ಸಾಸ್ ಮಾಡ್ಕೊಳ್ಳೋ ಸಲುವಾಗಿ ನಾನೀಗ ಒಂದು ಗ್ಲಾಸ್ ಅಥವಾ 2 ಗ್ಲಾಸ್ ನೀರು ಹಾಕೊಂಡಿನಿ ರೀ. ನೀರೀಗ ಕುದಿಯಾಕತ್ತೈತ್ರಿ. ಈಗ ಸ್ವಲ್ಪ ಕುದಿ ಬರಕ್ರಿ. ಇವಾಗ ಕುದಿ ಬಂದ ಬಳಿಕ ಏನೈತಿ, ಒಂದು ಪಾವು ಕಿಲೋ ಟೊಮೆಟೊ ನಾನು ಅದಕ್ಕೆ ಹಾಕೊಂಡಿನಿ ರೀ ಟೊಮೆಟೊ ಸಾಸ್ ಮಾಡ್ಕೊಳಕ್ಕೆ. ಈಗ ಅದು ಸ್ವಲ್ಪ ಟೊಮೆಟೊ ಸಾಸು ಟೊಮೆಟೊ ಕುದಿಬೇಕ್ರಿ. ಈಗ ನೋಡ್ರಿ, ಈಗ ಟೊಮೆಟೊ ಕುದಿಯಾಕತ್ತೈತಿ, ಮೆತ್ತಗೆ ತೆಳ್ಳಗಾಗೈತಿ ರೀ. ಈಗ ಬರ್ಸನ ಆರಿಸ್ಕೊತೀನಿ ರೀ. ಈ ಬರ್ಸನ ಆರ್ಸ್ಕೊಂಡ್ ಬಳಿಕ ಏನೈತಿ, ಇದನ್ನು ಒಂದು ಬುಟ್ಟಿ ಒಳಗೆ ತೆಗಿತೀನಿ ರೀ. ಬುಟ್ಟಿ ಒಳಗೆ ಯಾಕೆ ತೆಗಿತೀನಿ ಅಂದ್ರೆ ಒಂದು 10 ನಿಮಿಷ ಆರಕ್ಕೆ ಬಿಡ್ಬೇಕು ರೀ. ಇದು ಯಾಕೆ ಆರಬೇಕಂದ್ರೆ ನಾವು ಮಿಕ್ಸರ್ ಚಲೋ ಚಲೋವಾಗಿ ಇದ್ರ ಆರಕ್ಕೆ ಬಿಡ್ಬೇಕು ರೀ. ಈಗ ನೋಡ್ರಿ, 10 ನಿಮಿಷ ಆರೈತ್ರಿ. ಈಗ ಮಿಕ್ಸರ್ಗೆ ಹಾಕೋತೀನಿ ರೀ. ಗೀರನೆ ಅನ್ಸ್ಕೊಂಬರೋಣ್ರಿ. ಪೂರ್ತಿ ಪೇಸ್ಟ್ ಆಗೈತ್ರಿ ಟೊಮೆಟೊ. ಇದೇನು ಈ ಥರ ಪೇಸ್ಟಿಗ ನಾವು ಒಂದು ಬುಟ್ಟಿ ಒಳಗೆ ಚಾಣಿಗೆ ಇಟ್ಟು ಅದನ್ನ ಸೋಸ್ಕೊಳ್ರಿ ಅದನ್ನು. ಈಗ ನೋಡ್ರಿ, ಅದನ್ನ ಪೂರ್ತಿ ಹಾಕೊಂಡೇನ್ರಿ ನಾ. ಈಗ ಅದನ್ನ ಸೋಸ್ಕೊಳ್ರಿ. ಈಗ ನೋಡ್ರಿ, ಒಂದು ಚಮಚ ತೊಗೊಂಡು ಅದನ್ನು ಸೋಸ್ಕೊಳಕತ್ತೀನಿ ರೀ. ನಮ್ಗೆ ರಸ ಅಟ್ಟ ಬೇಕ್ರಿ. ಅದನ್ನು ಉದುರುತ್ತಲ್ಲ ದಪ್ಪಂದು, ಅದು ಬೇಕಾಗಿಲ್ಲ ರೀ. ಅದನ್ನು ದಪ್ಪಂದು ಉಳ್ಕೊಂಡು ವೇಸ್ಟ್ ಮಾಡೋಕ್ಕಿಂತ ನಾವೇನು ಮಾಡೋಣ್ರಿ, ಅದಕ್ಕೆ ನಾವು ಈಗ ಅಡುಗೆ ಮಾಡೋ ಮುಂದೆ ಅದಕ್ಕೆ ಸಾಂಬಾರಕ್ಕೆ ಅದು ನಾವು ಯೂಸ್ ಮಾಡ್ಕೊಬೋದು. ಈಗ ನೋಡ್ರಿ, ಅದನ್ನು ಸೋಸ್ಕೊಂಡೇನ್ರಲ್ಲ, ಈಗ ಟೊಮೆಟೊ ರಸ ಬಂದೈತ್ರಲ್ಲ, ಇದನ್ನೇನೈತ್ರಲ್ಲ ಟೊಮೆಟೊ ರಸ ಈಗ ನಾವು ಬರ್ಸನ್ ಮ್ಯಾಗಿಟ್ಟ ಅದನ್ನು ಕುದಿಸೋಣ್ರಿ. ಅದನ್ನು ನೋಡ್ರಿ, ಸಂಪೂರ್ಣ ಹಾಕೊಳಕತ್ತೀನಿ ರೀ ನಾಗ. ಅದನ್ನೀಗ ಬರ್ಸನ್ ಮ್ಯಾಗ ಜೋರಾದ ಒಲೆ ಒಳಗೆ ಅದನ್ನು ಕುದಿಸೋಣ್ರಿ. ಈಗ ನೋಡ್ರಿ, ಈಗ ಸಂಪೂರ್ಣವಾಗಿ ಕುದಿಯಾಕತ್ತೈತ್ರಿ. ಈಗ ಕುದಿಯಾಕತ್ತ ಬಳಿಕ 1 ಟೀ ಸ್ಪೂನ್ ಇದನ್ನು ಉಪ್ಪು ಹಾಕೋದ್ರಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದ್ರಿ ಸ್ನೇಹಿತರೆ. ಜಾಸ್ತಿ ಹಾಕಂಗಿಲ್ಲ, ಸ್ವಲ್ಪ ಹಾಕೋದು ರುಚಿಗೆ ತಕ್ಕಷ್ಟೇ. ಈಗ ಸಕ್ಕರೆ ಏನೈತ್ರಲ್ಲ, ನಾ 3 ಟೀ ಸ್ಪೂನ್ ಹಾಕೋತೀನಿ ರೀ. ಹಾಂ ರೀ, ಒಂದು ಯಾಕಂದ್ರೆ ಸ್ವಲ್ಪ ಟೊಮೆಟೊ ಹುಳಿ ಇರುತ್ತಲ್ಲ, ಅದಕ್ಕೆ ಈಗ 2 ಹಾಕೊಂಡ್ರಿ. ಈಗ 3 ಟೀ ಸ್ಪೂನ್ ಹಾಕೊಂಡ್ರಿ. ಈಗ ಕೆಂಪು ಖಾರ ಪುಡಿ ಚಿಲ್ಲಿ ಪೌಡ್ರ್ ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ, ಚಿಲ್ಲಿ ಪೌಡ್ರ್ ಹಾಕೊಂಡ್ ಬಳಿಕ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರಿ. ಚಮಚೆಯಿಂದ ಮಿಕ್ಸ್ ಮಾಡ್ಕೊಂಡು ಹೋಗಿ ಸ್ವಲ್ಪ ಹೊತ್ತು ಕುದಿಯಾಕೆ ಬಿಡೋಣ್ರಿ. ಈಗ ಅದು ಕುದಿಯೋವರೆಗೆ ಏನೈತಿಲ್ಲ, ಈಗ ಈ ಕಡೆ ಕಾರ್ನ್ಫ್ಲವರ್ ತೊಗೊಂಡ್ರಿ. ಒಂದು ಬಟ್ಟಲದಾಗ ಒಂದು ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಾಕೊಂಡಿನ್ರಿ. ಅದಕ್ಕೆ ಏನೈತಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋ ತೊಗೊಳ್ದ್ರಿ. ಸ್ವಲ್ಪ ಅದನ್ನು ನೀರು ಹಾಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋದ್ರಿ. ಆ ಸ್ನೇಹಿತರೆ, ಮಿಕ್ಸ್ ಮಾಡ್ಕೊಂಡ್ರೆ ಒಂದು ಬಟ್ಟಲೊಳಗೆ ಒಂದು ಅರ್ಧ ಲಿಂಬೆಹಣ್ಣು ತೊಗೊಂಡಿನಿ ರೀ. ಲಿಂಬೆಹಣ್ಣು ಹಿಡ್ಕೊಳಕತ್ತೀನಿ. ಈಗ ಲಿಂಬೆನ ಅರ್ಧ ಲಿಂಬೆನ ಹಿಂಡ್ಕೊಂಡಿದ್ದೆವು. ಮತ್ತು ಕಾರ್ನ್ಫ್ಲವರ್ ಏನೈತಲ್ಲ, ಈಗ ಟೊಮೆಟೊ ಸಾಸ್ ಮಾಡ್ಕೊಳತ್ತಿರಲ್ಲ, ಅದಕ್ಕೆ ಹಾಕೊಂಡ್ರಿ. ಈ ಕಾರ್ನ್ಫ್ಲವರ್ ಏನು ಮಾಡ್ಕೊಂಡಿರಲ್ಲ ಮಿಕ್ಸಿಂಗ್, ಅದನ್ನು ಅದಕ್ಕೆ ಹಾಕೊಂಡ್ರಿ. ಅದನ್ನು ಹಾಕಿ ಚೆನ್ನಾಗಿ ತಿರುವಣ್ರಿ. ಚೆನ್ನಾಗಿ ತಿರುವಿದ ಬಳಿಕ ಈಗ ಲಿಂಬೆಹಣ್ಣು ಹಾಕೊಂಡ್ರಿ. ಅದನ್ನು ಸ್ವಲ್ಪ ಕುದಿಬೇಕ್ರಿ. ಈಗ ಲಿಂಬೆಹಣ್ಣು ನೋಡ್ರಿ, ಈಗ ಲಿಂಬೆನ ಒಂದು ಜಾಳಿಗೆ ಒಳಗೆ ಹಾಕಿ ಸೋಸಿ ಹಾಕೊಂಡ್ರಿ. ಯಾಕಂದ್ರೆ ಅದ್ರಾಗ ಬೀಜದಿದ್ರೆ ಹೋಗ್ತಾರೆ. ಈಗ ಅದನ್ನು ಸ್ವಲ್ಪ ಕುದಿಯಾಕ ಬಿಡೋಣ್ರಿ. ಈಗ ನೋಡ್ರಿ ಕುದಿಯಾಕತ್ತೈತ್ರಲ್ಲೇ. ಈಗ ನೋಡ್ರಿ ಭಾರಿ ಟೇಸ್ಟಾಗಿರುತ್ತೆ ರೀ. ಈಗ ಟೊಮೆಟೊ ಸಾಸ್ ತಯಾರಾಗೈತೆ ಸ್ನೇಹಿತರೆ. ಈಗ ಟೊಮೆಟೊ ಸಾಸ್ ಹತ್ರ ತಯಾರತ್ರಿ. ಈಗ ಬಟಾಟಿನೂ ಆರೈತ್ರಿ. ಈಗ ಆಲೂಗಡ್ಡೆ ಒಂದು ಅರ್ಧ ತಾಸು ಆರಾಕಿಟ್ಟಿದ್ರಲ್ಲ ಫ್ಯಾನ್ಗಳಿಗೆ ಆರೈತ್ರಿ. ಇದಕ್ಕೆ ಕಾರ್ನ್ಫ್ಲೋರ್ ಹಾಕೊಳತ್ತೀವಿ ರೀ. ನೋಡ್ರಿ, 2 ಟೀ ಸ್ಪೂನ್ ಕಾರ್ನ್ಫ್ಲೋರ್ ಹಾಕೊಂಡಿನಿ ರೀ. ಇದನ್ನೈತ್ರ ಕಾರ್ನ್ಫ್ಲೋರ್ ಸ್ವಲ್ಪ ಅದಕ್ಕೆ ಹತ್ಕೋಬೇಕ್ರಿ, ಮಿಕ್ಸ್ ಆಗ್ಬೇಕ್ರಿ. ಆ ಮಿಕ್ಸ್ ಹಾಕೊಳ್ಳೋ ಆಗೋ ಸಂಬಂಧ ನಾ ಪಾತ್ರೆ ಮೇಗೆ ಕೆಳಗೆ ಮೇಗೆ ಕೆಳಗೆ ಸ್ವಲ್ಪ ಅಲ್ಗಾಡ್ಸತ್ತೀನಿ ರೀ. ಯಾಕಂದ್ರೆ ಅದು ಅಲ್ಗಾಡ್ಸೋದ್ರಿಂದ ಸಂಪೂರ್ಣವಾಗಿ ಮಿಕ್ಸ್ ಆಕತ್ರಿ. ನೋಡ್ರಿ ಯಾವ ರೀತಿ ಮಿಕ್ಸ್ ಆಗತ್ರಲ್ಲ ಸ್ನೇಹಿತರೆ, ಅದು ಮಿಕ್ಸ್ ಆಗ್ಬೇಕು. ನೋಡ್ರಿ ಯಾವ ರೀತಿ ಆಗೈತಿ, ಅದು ಪೂರ್ತಿ ಹತ್ಕೊಂಡೈತೆ ನೋಡ್ರಲ್ಲ. ಈಗ ಇದನ್ನೈತ್ರಲ್ಲ ಹತ್ಕೊಂಡಿದ್ದ ಪಟಾಟಿ ನಾ ಎಣ್ಣೆ ಒಳಗೆ ಕರಿತೀನಿ, ಬರ್ರಿ ನೋಡೋಣ ಅಂತ. ಈಗ ನಾನೀಗ ಎಣ್ಣೆ ಹಾಕೊಂಡಿನಿ ಅಡುಗೆ ಎಣ್ಣೆ ಪಾತ್ರೆಗೆ. ಅದಕ್ಕೆ ಅದ್ರಾಗ ಏನೈತಿ ಅದ್ರನ್ನ ಹಾಕ್ತಾ ಹೊಂಟೀನಿ ರೀ. ಇದು ಸಂಪೂರ್ಣವಾಗಿ ಕರೀದ್ರಿ. ಈಗ ಇದು ಸ್ನೇಹಿತರೆ, ಈಗ ನೋಡ್ರಿ ಕರ್ದಿನಿ. ಈಗ ಕರ್ದಿನ್ರಲ್ಲ, ಈಗ ಏನೈತಿ ಒಂದು ಇದ್ರೊಳಗೆ ತೆಗಿತೀನಿ ರೀ ಅದನ್ನು. ಈಗ ಒಂದು ಸಲ ಕರ್ದಿನಿ ರೀ ಸ್ನೇಹಿತರೆ, ಇದನ್ನ ಇನ್ನೊಂದು ಸಲನೂ ಕರಿತೀನಿ ರೀ. ಈಗ ಇದೇ ರೀತಿ ಎಲ್ಲನೂ ಕರ್ಕೋತೀನಿ ರೀ. ಈಗ ನೋಡ್ರಿ, ಈಗ ಇದು ಎರಡನೇ ಸರ್ತಿ ಹಾಕೊಳತ್ತೀನಿ ರೀ. ಈಗ ಎರಡನೇ ಸರ್ತಿ ಎಲ್ಲ ಇನ್ನೊಂದು ಸ್ವಲ್ಪ ಉಳಿದಿತ್ತಲ್ಲ ಅದನ್ನು ಹಾಕೊಂಡಿನಿ ರೀ. ಇದನ್ನು ಚೆನ್ನಾಗಿ ಕರ್ಕೋತೀನಿ ರೀ. ಈಗ ಇವೆಲ್ಲ ಒಂದು ಸರ್ತಿ ಕರೆದ ಬಳಿಕ ಏನೈತಿ ಮತ್ತೆ ಎರಡನೇ ಸರ್ತಿ ಕರ್ಕೊಳ್ಳೋದ್ರಿ ಅದನ್ನು. ಯಾಕೆ ಎರಡನೇ ಸರ್ತಿ ಕರ್ಕೊಳ್ಳೋದ್ರ ಮತ್ತೆ ಗರಿ ಗರಿ ಆಗ್ತಾರೆ, ಮತ್ತು ಕ್ರಿಸ್ಪಿ ಆಗ್ತಾರೆ, ಟೇಸ್ಟಿ ಬರ್ತಾರೆ. ಈಗ ಎರಡನೇ ಸರ್ತಿ ಹಾಕೊಳತ್ತೀರಿ ನಾ ಈಗ ಎಣ್ಣೆಯೊಳಗೆ ಈಗ ಹಾಕೊಂಡೇನಿ ರೀ. ಒಂದು ಸರ್ತಿ ಆ ಒಟ್ಟು ಕರ್ಕೊಂಡ್ ಬಳಿಕ ಎರಡನೇ ಸರ್ತಿನ ಹಾಕೊಂಡೇನಿ ರೀ. ನೋಡಿರಿ ಕೆಂಪಗಾದ್ರಲ್ಲ ಈಗ ನೋಡ್ರಿ. ಈಗ ಏನೈತಿ ಅದೇ ರೀತಿ ಎಲ್ಲ ಬಟಾಟೆಗಳನ್ನು ಅದ್ರ ಹಾಕೊಂಡು ಅದು ಪೂರ್ತಿ ಕರ್ಕೊತೀನಿ ರೀ. ಈಗ ನೋಡ್ರಿ, ಈಗ ಸಂಪೂರ್ಣ ಎಲ್ಲನೂ ಕರ್ಕೊಂಡೀನಿ ರೀ ನಾ. ಈಗ ನೋಡ್ರಿ ಯಾವ ರೀತಿ ಕೆಂಪಗಾಗೈತಿ ಮತ್ತು ಗರಿ ಗರಿ ಐತಿ. ಇದಕ್ಕೆ ಚಾಟ್ ಮಸಾಲ ಹಾಕೊತೀನಿ ರೀ. ಚಾಟ್ ಮಸಾಲ ಹಾಕಿ ಮ್ಯಾಗಡೆ ಮಿಕ್ಸ್ ಮಾಡ್ಕೊಂಡ್ರಿ ಈಗ. ಹಾಂ ರೀ, ಈಗ ಏನೈತಿಲ್ಲ ಒಂದು ಸ್ವಲ್ಪ ಕೆಂಪು ಖಾರ ಪುಡಿ ಹಾಕೊಂಡ್ರಿ. ಈ ಚಾಟ್ ಮಸಾಲ ಮತ್ತು ಕೆಂಪು ಖಾರ ಪುಡಿ ಹಾಕೋದ್ರಿಂದ ಭಾರಿ ಟೇಸ್ಟ್ ಆಕತ್ರಿ. ಇದು ಫ್ರೆಂಚ್ ಫ್ರೈ ಏನೈತ್ರ ಭಾರಿ ಟೇಸ್ಟ್ ಆಕತ್ರಿ. ನೋಡ್ರಿ ಅದನ್ನ ಅಲ್ಗಾಡ್ಸಾಕತ್ತೀನಿ ಮ್ಯಾಗ ಕೆಳಗೆ ಮ್ಯಾಗ ಕೆಳಗೆ, ಯಾಕೆ ಅವೆಲ್ಲ ಪೂರ್ತಿ ಸಂಪೂರ್ಣವಾಗಿ ಅದಕ್ಕೆ ಹತ್ಕೋಬೇಕ್ರಿ, ಮಿಕ್ಸ್ ಆಗ್ಬೇಕ್ರಿ ಅದ್ರ ಸಂಬಂಧ. ನೋಡ್ರಿ ಟಣ್ ಟಣ ತಯಾರಾಗೈತೆ ನೋಡ್ರಿ. ಫ್ರೆಂಚ್ ಫ್ರೈ ಪೂರ್ತಿ ತಯಾರಾಗೈತ್ರಿ. ಅದನ್ನು ಟೊಮೆಟೊ ಸಾಸ್ ಒಳಗೆ ಹಾಕ್ಕೊಂಡು ತಿಂದ್ರಿ ಏನು ಟೇಸ್ಟ್ ಅಂತೀರಿ. ನೋಡ್ರಿ ಯಾವ ರೀತಿ ಪೂರ್ತಿ ಗರಿ ಗರಿ ಆಗೈತಲ್ಲ ಸ್ನೇಹಿತರೆ, ಭಾರಿ ಟೇಸ್ಟ್ ಆಗೈತಲ್ಲ. ಹಾಂ ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು ಸ್ನೇಹಿತರೆ.